ಅಲ್ಲಿ ಏನಾಗಿದೆ ಅಂದರೆ ನಮ್ಮ ಕೋಟೆ ರೋಡು ಅವೈಜ್ಞಾನಿಕವಾಗಿದೆ ವೈಜ್ಞಾನಿಕವಾಗಿಲ್ಲ ಇವ ಹತ್ತು ವರ್ಷ ಹದಿನೈದು ವರ್ಷ ಆದರೂ ಇವತ್ತರ್ಗು ಆ ರಸ್ತೆ ಸರಿಯಾಗಿಲ್ಲ ದಿನ ಪ್ರತಿದಿನ ಒಂದೊಂದು ಆಕ್ಸಿಡೆಂಟ್ ಆಗ್ತಾಯಿದೆ ಆ ರಸ್ತೆಯಲ್ಲಿ ಟೂ ವೀಲರರು ಈ ಮಳೆಗಾಲದಲ್ಲಂತೂ ಗುಂಡಿ ಬಿದ್ದೋಗಿದ್ದಾವೆ ಆ ಗುಂಡಿ ತಪ್ಸೋಕ್ಕೋಗಿ ಆಪೋಸಿಟ್ ಬರೋ ಗಾಡಿಗೆ ಹೊಡಿತಾರೆ ಹೊಡ್ಕೊಂಡು ಹಿಂಗೆ ಪ್ರತಿದಿನ ನೀವು ನ್ಯೂಸ್ ನೋಡಿ ಪ್ರತಿದಿನ ನೋಡಿ ನಮ್ಮ ಕೋಟೆಯಲ್ಲಿ ಆ ಹೈವೇನಲ್ಲಿ ಒಂದು ಸಾವಂತೂ ಇದ್ದೇ ಇದೆ ಆಗ್ತೇನೆ ಇದೆ ಅದು ಇವತ್ತಾರು ಸರಿ ಮಾಡೋಕ್ಕಾಗಲಿಲ್ಲ ಇನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಎರಡು ಬಾರಿ ಬಂದಿರೋ ಕೋಟೆಗೆ ಆ ರಸ್ತೆಗೆ ಇನ್ನೂ ಏನೂ ಒಂದು ಅನುದಾನ ಕೊಡಲಿಲ್ಲ ಬಂದರೂ ಗುದ್ಲಿ ಪೂಜೆ ಮಾಡಿದ್ರು ಹೋಗ್ತಾ ಇದ್ದಾರೆ ಸರ್ಕಾರಕ್ಕೆ ಅಂದರೆ ಇಂಥವ್ರಿಗೆ ಸ್ವಲ್ಪ ಫ್ರೀಯಾಗಿ ಒಂದು ಇದಾಗಿ ಕೊಡಬೇಕು ಮೆಡಿಸಿನ್ ಕೊಡಿಸ್ಬೇಕು ಅವ್ರನ್ನ ಚಿಕಿತ್ಸೆ ಬರೆಸ್ಬೇಕು ಮತ್ತು ಆ ರಸ್ತೆ ಏನಾಗಿದ್ದಾವೆ ಆ ಅವೈಜ್ಞಾನಿಕವಾಗಿರೋ ರಸ್ತೆಗಳನ್ನ ಸರಿಪಡಿಸ್ಬೇಕು ಶಾಸಕರು ಗಮನ ಇರಿಸ್ತಿಲ್ಲ ಸರ್ ರಸ್ತೆ ಬಗ್ಗೆ ಇಲ್ಲ ಆ ರಸ್ತೆ ಬಗ್ಗೆ ಹತ್ತು ವರ್ಷ ಆಯಿತು ಹತ್ತು ವರ್ಷದಿಂದ ಅದ್ರ ಬಳಿ ಗಮನ ತೊಗೊಂಡಿಲ್ಲ ರಾಜಕೀಯ ಮಾಡ್ತಾರೆ ರಾಜಕೀಯ ಅಲ್ಲ ಅವರು ಅಭಿವೃದ್ಧಿ ಮಾಡಬೇಕಲ್ಲ ಇದೆಲ್ಲ ಆಗ್ತಾನೇ ಇರಲಿಲ್ಲ ಅದು ಹತ್ತು ಕಸಕ್ ಆಗಿದ್ದಾರೆ ಹೌದು ಈಗ ಹತ್ತು ವರ್ಷದಿಂದ ಅವರು ಕೊಟ್ಟಿರೋದ್ಕೇ ಈಗ ಈ ಥರ ಎಲ್ಲ ಅನಾಹುತ ಆಗ್ತಾ ಇರೋದು ಗುಂಡಿ ಮುಚ್ಚಲಿಲ್ಲ ಗುಂಡಿಗೆ ಮಣ್ಣು ಹಾಕಲಿಲ್ಲ ಈ ಥರ ಈಗ ಅವನು ಆಪೋಸಿಟ್ ಬರೋಂಥ ಪುಸ್ಕೊಳ್ಳೋಕ್ಕೆ ಈ ಮೇಲೆ ಇಳಿತಾನೆ ಇತ್ಲಿಂದ ಹೋಗೋರು ಅವ್ರು ಹೊಡಿತಾರೆ ನೀವೇ ಹೋಗಿ ಒಂದು ಸಲ ನೋಡಿ ಮೈಸೂರು ಟು ಕೋಟೆಗೆ ಮನಂದ್ವಾಡಿ ರಸ್ತೆ ಹೆಂಗಿದೆ ಅಂತ ನಮ್ಮ ಬಾವಲಿ ಬಾರ್ಡ್ರ್ ಗಂಟೆಗೆ ಹೋಗಿ ಬನ್ನಿ ಸ್ವಲ್ಪ ನೀವು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ನಾವು ಹೇಳಿದ್ರೆ ರಾಜಕೀಯವರು ಆಪೋಸಿಟ್ ಪಾ ಪಾರ್ಟಿಯವರು ಅಂತ ಅನ್ಕೋತೀರಾ ನೀವು ಹೋಗೊಂದ್ಸಲ ನೀವು ಸ್ಥಳ ಪರಿಶೀಲನೆ ಮಾಡಬೇಕು ನೀವು ಖಂಡಿತ ಹಿಂದುಳಿದಿದೆ ಯಾವುದೂ ಇಲ್ಲ ಈಗ ಒಂದು ವರ್ಷದಲ್ಲಿ ಎರಡು ಒಂದು ವರ್ಷದಲ್ಲಿ ಮುಖ್ಯಮಂತ್ರಿಯವರು ಎರಡು ಬಾರಿ ಬಂದರು ನಮ್ಮ ಕೋಟೆಗೆ ಏನೂ ಇಲ್ಲ ನಾಲ್ಕು ಬಾರಿ ಬಂದು ಹೋಗೋರೆ ನಮ್ಮಲ್ಲಿ ರೆಸಾರ್ಟ್ ಇದ್ದಾವೆ ಬರ್ತಾರೆ ಆರಾಮಾಗಿ ಎರಡು ದಿನ ರೆಸ್ಟ್ ಮಾಡ್ತಾರೆ ಹೋಗೋ ಸಮಯದಲ್ಲಿ ಎರಡು ಕಲ್ಲು ಹಾಕ್ಬಿಟ್ಟು ಹೋಯ್ತಾರೆ ಹೌದು ನಮ್ಮ ಸಿರುನುಂಡಿ ಗ್ರಾಮದ ಪ್ರಕಾಶ್ ಅಂದ್ಬಿಟ್ಟು ಅವ್ರವ್ರಿಗೂ ಅವ್ರ ಮನೆಗೂ ಹೋಗಿ ನಾವು ಸಾಂತ್ವನ ಹೇಳಿ ಅವ್ರಿಗೂ ಸಹಾಯ ಮಾಡಿ ಬಂದಿದ್ದೀವಿ ಇಲ್ಲ ಮಧ್ಯರಾತ್ರಿ ಅದು ಒಂದು ಗಂಟೆಲ್ಲಾಗಿದ್ದರಿಂದ ಆ ಕೋಟೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ ಅಷ್ಟೊಳಗೆ ಅವನಿಗೆ ಅನುಕೂಲ ಆಗಿಲ್ಲ ಅಲ್ಲಿ ಚಿಕಿತ್ಸೆ ಸಿಕ್ಕಿಲ್ಲ ಒಂದು ಗಂಟೆ ರಾತ್ರಿ ಯಾರು ಇರ್ತಾರೆ ಅಲ್ಲಿ ಡಾಕ್ಟ್ರು ಒಳ್ಳೆ ಇಲ್ಲ ಆ ಪರಿಸ್ಥಿತಿಗೆ ಅವ್ನು ಸಾವಾಗಿದೆ ತುಂಬ ಬಡವ ನಲ್ವತ್ತೆರಡು ವರ್ಷ ಹಾಂ ನಾ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಮೈಸೂರಿಗೆ ಎಷ್ಟು ಎಷ್ಟೋ ಆಗುತ್ತೆ ಅಲ್ಲಿಂದ ಒಂದು ಇಲ್ಲಿ ಹಾಸ್ಪಿಟ್ಲಲ್ಲೆಲ್ಲ ಮಾಡೋ ಮಾಡೋಷ್ಟರಲ್ಲಿ ಅವ್ನು ಸತ್ಯ ಹೋಗಿರ್ತಾನೆ ಕೋಟೆಯಲ್ಲಿ ಒಂದು ಇಲ್ಲ ಒಳ್ಳೆ ಹಾಸ್ಪಿಟ್ಲಿಲ್ಲ ಅದು ವ್ಯವಸ್ಥೆ ಇಲ್ಲ